ಸ್ನೇಹಿತರೆ, ಮೊದಲೇದಾಗಿ ಎಲ್ಲರಿಗೂ ಕೂಡ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಜೈ ಶ್ರೀರಾಮ್ ಅಂತ ಹೇಳ್ತಾ ಇವತ್ತಿನ ನನ್ನ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಶ್ರೀರಾಮನವಮಿ ಹಬ್ಬಕ್ಕೆ ಮಾಡುವಂಥ ಸ್ಪೆಷಲ್ ರೆಸಿಪೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾನು ಏನೇನು ರೆಸಿಪಿ ಮಾಡ್ತೀನಿ ಶ್ರೀರಾಮನವಮಿ ಹಬ್ಬದ ಸ್ಪೆಷಲ್ ಹೇಳ್ತಾ ಹೋಗ್ತೀನಿ. ಮೊದಲೇದಾಗಿ ಒಂದು ಬೌಲಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಹೆಸರುಬೇಳೆನ ನೀಟಾಗಿ ನೋಡಿ ಕ್ಲೀನ್ ಮಾಡಿ ತೊಗೊಳ್ಳಿ, ಯಾಕಂದರೆ ಅಲ್ಲೊಂದು ಇಲ್ಲೊಂದು ಕಲ್ಲಿದ್ದಾಗ ಬಾಯಿಗೆ ಸಿಕ್ಕಿದ್ರೆ ತಿನ್ನೋ ಒಂದು ಕ್ರೇಜಿ ಹೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಬೌಲಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಅಂದರೆ ಅರ್ಧ ಕೆ ಜಿಯಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ತೊಗೊಂಡ್ಮೇಲೆ ಅದನ್ನ ಕಲ್ಲರ್ ಇರೋದಕ್ಕೆ ಮತ್ತು ಹುಳು ಬೀಳದೆ ಇರೋದಕ್ಕೆ ಮೆಡಿಸಿನ್ ಅದು ಇದು ಹಾಕಿರ್ತಾರೆ ಸ್ನೇಹಿತರೆ. ಹಾಗಾಗಿ ಹೆಸರುಬೇಳೆ ತೊಗೊಂಡಿದ ತಕ್ಷಣವೇ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಅಂದರೆ ತೊಳ್ಕೊಳ್ಳಿ ಹೆಸರುಬೇಳೆನ. ಕೈಯಲ್ಲಿ ಕಿವುಚಿ ನೀಟಾಗಿ ಹೆಸರುಬೇಳೆನ ತೊಳ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಈ ರೀತಿ ಕಿವುಚ್ತಿದ್ದೀನಲ್ಲ, ಈ ರೀತಿ ಕಿವುಚ್ಕೊಂಡು ಹೆಸರುಬೇಳೆ ತೊಳೆದು ಈಗ ನೀರನ್ನ ಬಸ್ಕೊಳ್ಳೋಣ. ಈಗ ನೀರು ಬಸ್ದಿದ್ದೀನಿ ಸ್ನೇಹಿತರೆ. ನೀರು ಬಸ್ದು ಈಗ ಈ ಟೈಮಲ್ಲಿ ನಮಗೆ ಅದನ್ನ ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಳ್ಬೇಕು. ಹೆಸರುಬೇಳೆ ಊರಿದ ಮೇಲೆ ಅಂದರೆ ನೆನೆಸಾದ್ಮೇಲೆ ಅದು ಡಬಲ್ ಆಗುತ್ತೆ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ. ಹೆಸರುಬೇಳೆ ಮುಳುಗಿ ಅದ್ರ ಮೇಲೆ ನೀರು ತೇಲಬೇಕು, ಅಷ್ಟು ನೀರನ್ನ ಹಾಕ್ಕೊಂಡು ಈಗ ನೆನೆಸ್ಲಿಕ್ಕೆ ಎರಡು ಗಂಟೆಗಳ ಕಾಲ ಬಿಟ್ಬಿಡೋಣ. ಬನ್ನಿ, ಈಗ ಹೆಸರುಬೇಳೆ ನೆನೆಯೋ ಅಷ್ಟೊತ್ತಿಗೆ ನಾವು ಕರ್ಬೂಜ ಜ್ಯೂಸ್ ಮಾಡ್ಕೊಳ್ಳೋಣ. ಅಂದರೆ ಶ್ರೀರಾಮನವಮಿ ಹಬ್ಬದ ಸ್ಪೆಷಲ್ ಪಾನಕ ಅಂತಲೇ ಹೇಳ್ಬೋದು. ಈ ಪಾನಕನ ಯಾವ ರೀತಿ ಮಾಡೋದು ಏನು ಅಂತ ಹೇಳ್ತಾ ಹೋಗ್ತೀನಿ. ಕರ್ಬೂಜ ಯಾವಾಗಲೂ ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರುವಂಥ ಕರ್ಬೂಜನೇ ತೊಗೊಳ್ಳಿ. ನೋಡಿ, ಈ ರೀತಿ ಹಣ್ಣಾಗಿರಬೇಕು ಕರ್ಬೂಜ. ತುಂಬ ಸಾಫ್ಟಾಗಿದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ತಿರುಗಿ ನಾವು ಅದನ್ನ ರುಬ್ಕೊಳ್ಳೋಕೆ ಹೋದಾಗ ಎಲ್ಲ ಕೈಯಲ್ಲಿ ಕಿವುಚು ಹಾಕಿದ್ರು ಕೂಡ ಸ್ಮೂತಾಗಿ ಆಗಬೇಕು. ಹಾಗಾಗಿ ಆ ರೀತಿ ಆಗೋ ರೀತಿಯಲ್ಲಿ ನಾವು ಅದು ಇದು ಮಾಡಬೇಕು. ನೋಡಿ, ಇಲ್ಲಿ ಬೀಜನ ತೆಗಿತಾ ಇದ್ದೀನಿ ಸ್ನೇಹಿತರೆ. ನಾನು ಬೀಜನ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋದು ಬೇಡ, ರುಬ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಬೀಜನ ತಕ್ಕೊಂಡೋಣ, ತೆಗೆದ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳೋಣ. ಸೈಡ್ಗೆ ಇಟ್ಕೊಂಡು ಇದು ನಾನು ಮತ್ತೆ ಯೂಸ್ ಮಾಡ್ತೀನಿ, ಯಾವ ರೀತಿ ಯೂಸ್ ಮಾಡ್ತೀನಿ ಏನು ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಅದರೊಳಗಡೆ ಅಂದರೆ ನಮಗೆ ಸಿಪ್ಪೆ ಬೇಡ, ಒಳಗಡೆ ಇರೋ ಕಾಂಡ ಕಾಂಡ ಮಾತ್ರ ಬೇಕು. ಅಂದರೆ ಒಳಗಡೆ ಇರೋ ತಿರುಳನ್ನು ಮಾತ್ರ ತಗೊಳ್ಳಿ. ಈಚೆ ಕಾಣಿಸ್ತಿದೆಯಲ್ಲ, ಈ ರೀತಿ ತಿರುಳನ್ನೆಲ್ಲ ತೆಗೆದು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ನಾನಿಲ್ಲಿ ನಿಮ್ಮ ಸ್ವೀಟಿಗೆ ತಕ್ಕಷ್ಟು ಬೆಲ್ಲ ಹಾಗೂ ನಿಂಬೆ ರಸ, ಒಣಶುಂಠಿ ಪುಡಿ ಸ್ನೇಹಿತರೆ, ಇದು ಒಣಶುಂಠಿ ಪುಡಿ, ಕಾಳು ಮೆಣಸು ಕಾಳು ಮೆಣಸು ಸ್ನೇಹಿತರೆ, ಇದು ಪೂರ್ತಿ ನುಣ್ಣಗೆ ಮಾಡ್ಕೊಳ್ಬೇಡಿ, ಅರ್ಧಂಬರ್ಧಂ ಕುಟ್ಟಿಟ್ಕೊಳ್ಳಿ. ಹಾಗೂ ಏಲಕ್ಕಿ ಸಿಪ್ಪೆ ಸಮೇತ ಕುಟ್ಟಿಟ್ಕೊಳ್ಬೇಕಾಗುತ್ತೆ. ನೀವು ತಿರುಳು ನೋಡಿದ್ರಲ್ಲ, ಒಂದು ಅರ್ಧ ಭಾಗದಷ್ಟು ಕರ್ಬೂಜ ತಿರುಳನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ, ಅರ್ಧ ಭಾಗದಷ್ಟು ನಿಂಬೆಹಣ್ಣು ಹಾಗೂ ನೋಡಿ ಇಲ್ಲಿ ಬೀಜನ ತೆಗೆದಿಟ್ಟಿದ್ನಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ತಗೊಳ್ಳಿ. ನಿಮ್ಮ ಮನೆಯ ಜನದ ಅನುಸಾರ ನೀವು ನೀರನ್ನ ತಗೊಳ್ಳಿ. ಆ ನೀರಿಗೆ ತಕ್ಕಷ್ಟು ನಿಮ್ಮ ಸ್ವೀಟ್ಗೆ ಎಷ್ಟು ಸಾಕ ಬೇಕೋ ಬೆಲ್ಲ ಅಷ್ಟು ಸ್ವೀಟ್ ಬೆಲ್ಲ ತಗೊಳ್ಳಿ. ನಾನಿಲ್ಲಿ ಏನಿಲ್ಲ ಅಂದರೆ ಎರಡು ಲೀಟ್ರ್ ನೀರು ತೊಗೊಂಡಿದ್ದೀನಿ ಸ್ನೇಹಿತರೆ. ಎರಡು ಲೀಟ್ರ್ ನೀರಿಗೆ ನಾನು ಈ ಬೌಲಲ್ಲಿ ಒಂದು ಎರಡೂವರೆ ಬೌಲಷ್ಟು ಸಹ ಬೆಲ್ಲ ಹಾಕಿದೆ. ಒಣಶುಂಠಿ ಪುಡಿ ನೋಡ್ತಾ ಇದ್ದೀರಲ್ಲ, ಈಗ ಒಣಶುಂಠಿ ಪುಡಿ ಹಾಕೊಳ್ಳೋಣ. ಹಾಗೂ ಕಾಳು ಮೆಣಸಿನ ಪುಡಿ ಸ್ವಲ್ಪ, ಒಣಶುಂಠಿ, ಕಾಳುಮೆಣಸು, ಏಲಕ್ಕಿ ಪುಡಿ ಪ್ರತಿಯೊಂದನ್ನು ನೀಟಾಗಿ ಹೇಳ್ತಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಇದೇ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಂಬೆ ಹುಳಿ ಸ್ನೇಹಿತರೆ, ಕರ್ಬೂಜದಲ್ಲಿ ಹುಳಿ ಅಂಶ ಇರೋದಿಲ್ಲ, ಹಾಗಾಗಿ ನಿಂಬೆ ರಸನ ಒಂದು ಅರ್ಧ ಹೋಳಷ್ಟು ನಿಂಬೆ ರಸ ಹಾಕೊಳ್ಳಿ. ಈಗ ಆಗಲೇ ತೋರಿಸಿದಂತಹ ಕರ್ಬೂಜ ತಿರುಳನ್ನ ಮಿಕ್ಸಿಯಲ್ಲಿ ಹಾಕ್ಕೊಂಡು ಜಸ್ಟ್ ಒಂದು ಸಲ ಸು ಒಂದು ಸುತ್ತು ಎರಡು ಸುತ್ತು ಹಾಕ್ಬಿಟ್ಟು ತೊಗೊಂಡ್ಬರೋಣ ಬನ್ನಿ.
ನೋಡಿ ಈಗ ಯಾವ ರೀತಿ ನಾನು ರುಬ್ಕೊಂಬಂದಿದ್ದೀನಿ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಈ ರೀತಿ ನಾನು ರುಬ್ಬಿದ್ದೀನಿ. ಇದನ್ನು ನಾವು ಆ ಒಂದು ಬೆಲ್ಲನೇನು ಹಾಕಿದ್ದೀರಲ್ಲ ಅದೇ ಒಂದು ನೀರಿಗೆ ಇದನ್ನು ಹಾಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಬೆಲ್ಲ ಕರಗೋ ರೀತಿಯಲ್ಲಿ ಫುಲ್ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ತಿರುಳು ನೋಡಿ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಳ್ಳಿ. ಇದರಲ್ಲಿ ಕೂಡ ಒಳ್ಳೆ ಪ್ಯೂ ರಸ ಇರುತ್ತೆ ಸ್ನೇಹಿತರೆ. ಈ ರಸನ ವೇಸ್ಟ್ ಮಾಡ್ಕೊಳ್ಬೇಡಿ. ಸ್ವಲ್ಪ ಅದರಲ್ಲಿ ಹಾಕ್ಬಿಟ್ಟು ಮಿಕ್ಕಿದ ರಸನ ಸೋದಿಸಿ ಅದಕ್ಕೆ ಹಾಕ್ಕೊಳ್ಳಿ ನೀವು ಪಾನಕದ್ರೊಳಗಡೆನೆ. ಸ್ನೇಹಿತರೆ, ಇಲ್ಲಿ ನಾನು ಒಣಶುಂಠಿ ಪುಡಿ ಹಾಗೂ ಕಾಳುಮೆಣಸು ಬಳಸಿರೋದ್ರಿಂದ ದೇಹಕ್ಕೆ ತು ಸಿಕ್ಕಾಪಟ್ಟೆ ತಂಪು ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಬರೀ ಕರ್ಬೂಜ ಬೆಲ್ಲ ಹಾಕಿ ಮಾಡೋದ್ರಿಂದ ಅಷ್ಟು ರುಚಿ ಅನಿಸೋದಿಲ್ಲ. ಈ ರೀತಿ ಮಾಡಿ. ಇದಕ್ಕೆ ತುಂಬ ಮುಖ್ಯವಾದದ್ದು ತುಳಸಿ ದಳ. ತುಳಸಿನ ಮಿಸ್ ಮಾಡದೆ ಹಾಕೊಳ್ಳಿ. ಶ್ರೀರಾಮನವಮಿ ಹಬ್ಬಕ್ಕೆ ಮಾಡಿದಾಗ ತುಳಸಿ ಇಲ್ಲದೆ ಅದು ಕಂಪ್ಲೀಟ್ ಆಗೋದೇ ಇಲ್ಲ. ಹಾಗಾಗಿ ಓಕೆ ಸ್ನೇಹಿತರೆ, ಪಾನಕ ರೆಡಿ ಆಯಿತು. ಬನ್ನಿ ಈಗ ನಾವು ನೀರು ಮಜ್ಜಿಗೆ ಮಾಡ್ಕೊಳ್ಳೋಣ. ಇದು ಮನೆಯಲ್ಲೇ ಎಪ್ಪಾಕಿರೋಂಥ ಮೊಸರು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ. ಎಷ್ಟು ಚೆನ್ನಾಗಾಗಿತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಒಂಚೂರು ನೀರು ಹಾಕದೆ ಮಾಡಿದ್ದಂಥ ಹಾಲು ಕಾಯಿಸಿ ಎಪ್ಪಾಕಿದ್ದೆ ನಾನು ರಾತ್ರಿ. ನೋಡಿ ಮೊಸರು ಯಾವ ರೀತಿ ಇದೆ ಅಂತ ಕಾಣಿಸ್ತಿದೆಯಲ್ಲ. ಈಗ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನಕ್ಕೆ ಬೇಕು ಅಂತ ನೋಡ್ಕೊಳ್ತೀರಲ್ಲ ಅಷ್ಟು ಜನಕ್ಕೆ ನೀವು ಮೊಸರನ್ನ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇಲ್ಲಿ ನಾನು ಒಂದೂವರೆ ಲೀಟ್ರ್ ಹಾಲನ್ನ ಕಾಯಿಸಿಟ್ಟಿದ್ದೆ ನಾನು, ಒಂದೂವರೆ ಲೀಟ್ರ್ ಹಾಲು. ಬಟ್ ನಾನಿಲ್ಲಿ ಮುಕ್ಕಾಲು ಲೀಟ್ರಷ್ಟು ಮೊಸರನ್ನ ನಾನು ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಮುಕ್ಕಾಲು ಲೀಟ್ರ ಮೊಸರನ್ನ ನಾನು ಒಂದೂವರೆ ಲೀಟ್ರ್ ಹಾಲು ನೀರಿನ ಜೊತೆಲಿ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಹೇಳಿ ಫಿಕ್ಸ್ ಆಗಿದ್ದೀನಿ. ಅಂದರೆ ಒಂದೂವರೆ ಲೀಟ್ರ್ ನೀರಿಗೆ ತುಂಬ ಗಟ್ಟಿ ಮಜ್ಜಿಗೆನೇ ಆಗುತ್ತೆ. ನಮ್ಮ ಮನೆ ಮನೆಯಲ್ಲೇ ಮಾಡ್ತಿರೋದ್ರಿಂದ, ಮನೆಯವ್ರಿಗೆ ಆಗಿರೋದ್ರಿಂದ ನಾನಿಲ್ಲಿ ಯಾರೂ ಔಟ್ಸೈಡಲ್ಲಿ ಹೊತ್ಕೊಡೋಕೆ ಕೊಡ್ತಿಲ್ಲ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ನೋಡ್ಕೊಂಡು ಮಾಡೋಣ ಅಂತ ಹೇಳಿ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಜ್ಜಿಗೆ ಯಾವಾಗಲೂ ಅಷ್ಟೇ ತುಂಬ ತೆಳ್ಳಗಿದ್ರೇ ರುಚಿಯಾಗಿರುತ್ತೆ. ಹಾಗಾಗಿ ನೋಡಿ ಈಗ ನಾನು ಒಂದು ಬಕೆಟ್ ಇಟ್ಕೊಂಡಿದ್ದೀನಿ. ಬಕೆಟ್ ಒಳಗಡೆನೆ ನಾನು ಈ ಒಂದು ಮಿಕ್ಸಿಯಲ್ಲಿ ಜಸ್ಟ್ ಒಂದು on and off on and off ಮಾಡಿ ತೊಗೊಂಡ್ರೆ ಸಾಕು. ಮೊಸರನ್ನ ತುಂಬ ನೀಟಾಗಿ ಗಡ್ಡೆ ಗಡ್ಡೆ ಇಲ್ಲದೆ ನೀಟಾಗಿರುತ್ತೆ. ಮೊಸರನ್ನ ಈ ರೀತಿ ಹಾಕ್ಕೊಂಡೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಜಸ್ಟ್ ಹಾಗೇ ಹಾಕ್ಬಿಟ್ರೆ ಮೊಸರು ಅಲ್ಲಲ್ಲಲ್ಲಿ ಗಡ್ಡೆ ಸಿಕ್ಕಿದಾಗ ಚೆನ್ನಾಗಿರಲ್ಲ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಈಗ ನೀರನ್ನ ಎಷ್ಟು ಬೇಕೋ ಅಷ್ಟಕ್ಕೂ ನೀವು ನಿಮ್ಮ ಮೊಸರು ಮಜ್ಜಿಗೆಗೆ ಯಾವ ಹದ ಬೇಕು ಅಂತ ನೋಡಿಕೊಂಡು ಮಜ್ಜಿಗೆ ಮಾಡ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿ ತೆಳ್ಳಗೂ ಮಾಡ್ಕೊಳ್ಬಾರ್ದು, ತುಂಬ ಗಟ್ಟಿಗೂ ಮಾಡ್ಕೊಬಾರ್ದು. ಮಜ್ಜಿಗೆ ಯಾವಾಗಲೂ ಮೀಡಿಯಮ್ ಆಗಿರಬೇಕು. ಈ ಬಿಸಿಲಲ್ಲಿ ಶ್ರೀರಾಮನವಮಿ ಹಬ್ಬಕ್ಕೆ ಮಾಡಿದಾಗ ಸ್ವಲ್ಪ ಕಾಲು ಭಾಗದಷ್ಟು ನೀರು ಜಾಸ್ತಿನೇ ಇರಲಿ. ನೋಡಿ ಈ ರೀತಿ ಹಾಕಿದಾಗ ನಿಮಗೆ ಈ ರೀತಿ ಕಾಣಬೇಕು. ಈ ರೀತಿ ಮಾಡಿಕೊಂಡು ಮಜ್ಜಿಗೆನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಜ್ಜಿಗೆಗೆ ನಾನು ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೇಲಿ ಕಲ್ಲುಪ್ಪೇ ಬಳಸ್ತೀವಿ ನಾವು. ಹಾಗಾಗಿ ಇಲ್ಲಿ ನಾನು ಕಲ್ಲುಪ್ಪು ರುಚಿಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಮನೇಲಿ ಯಾವ ಉಪ್ಪು ಇದ್ದರೆ ನೀವು ಆ ಉಪ್ಪನ್ನೇ ಬಳಸಿ. ಈಗ ಉಪ್ಪು ಹಾಕಿದ್ಮೇಲೆ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡಿಕೊಂಡು ಉಪ್ಪು ಕರ್ಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಸ್ನೇಹಿತರೆ. ಎಣ್ಣೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನೇ ಬಳಸಬೇಕು ಒಗ್ಗರಣೆಗೆ. ಇಲ್ಲಿ ನೀವು ಈರುಳ್ಳಿನಾಗಿ ಈರುಳ್ಳಿ ಒಣಕ ಹಸಿಮೆಣಸಿನ್ಕಾಯಿನ ಬಳಸಬೇಡಿ. ಯಾಕೆ ಅಂದರೆ ದೇವರಿಗೆ ನೈವೇದ್ಯ ಇಡಬೇಕಾಗಿರೋ ಟೈ ಇದನ್ನು ನಾವು ಆ ರೀತಿ ಈರುಳ್ಳಿ ಎಲ್ಲ ಬಳಸಿ ದೇವರಿಗೆ ನೈವೇದ್ಯ ಇಡಬಾರ್ದು. ಹಾಗಾಗಿ ಜಸ್ಟ್ ಇಲ್ಲಿ ಎಣ್ಣೆನ ಹಾಕಿದ್ದೀನಿ ನಾನು. ಈ ಎಣ್ಣೆಗೆ ನಾವು ಇಲ್ಲಿ ಸಾಸಿವೆನ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಇಲ್ಲಿ ಸಾಸಿವೆ ಹಾಕಿ ಸಾಸಿವೆ ಚಿಟಪಟ ಅನ್ನಲಿ. ಚಿಟಪಟ ಅಂದಮೇಲೆ ನಾವಿಲ್ಲಿ ಕರಿಬೇವನ್ನ ಬಳಸ್ಕೊಳ್ಳೋಣ. ಹಸಿ ಕರಿಬೇವಿನ ಸೊಪ್ಪನ್ನ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಅರೋಮಾ ಹಾಗೂ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾವು ಕರಿಬೇವಿನ ಸೊಪ್ಪನ್ನ ಬಳಸ್ಕೊಳ್ಳೋಣ. ಇಲ್ಲಿ ಸಹ ಕರಿಬೇವಿನ ಸೊಪ್ಪು ಹಾಕಿ ಜಸ್ಟ್ ಒಂದು ಮಿಕ್ಸ್ ಮಾಡಿ ಇಳಿಸ್ಕೊಂಡು ಇದನ್ನು ನಾವು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡೋಣ. ಯಾವ ರೀತಿ ಬರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಈಗ ನೋಡಿ, ಈ ರೀತಿ ಜಸ್ಟ್ ಒಂದು ಕೈಯಲ್ಲಿ ಈ ರೀತಿ ಅಂದ್ಕೊಳ್ಬೇಕು. ಹಸಿ ಕರಿಬೇವಿನ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಅದು ಕಲರ್ ಚೇಂಜ್ ಆಗಲಿ ಅಂತ ಹೇಳಿ ಮಿಕ್ಸ್ ಮಾಡಿದೆ ನಾನು. ಈಗ ಅದನ್ನು ತಗೊಂಡು ನಾವು ಮಜ್ಜಿಗೆಯಲ್ಲಿ ಹಾಕ್ಕೊಳ್ಳೋಣ. ಗಟ್ಟಿ ಮಜ್ಜಿಗೆ ನೋಡಿ ಕಾಣ್ತಿದೆ ಅಲ್ಲ, ಈ ಮಜ್ಜಿಗೆಯಲ್ಲಿ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಈಗ ಇದಕ್ಕೆ ಮಿಕ್ಸ್ ಆದಮೇಲೆ ಒಂದು ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು, ಎಣ್ಣೆ ಕೂಡ ಜಾಸ್ತಿ ಹಾಕ್ಕೊಳ್ಬೇಡಿ, ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಸಾಕು. ಸಾಸಿವೆ ಹಾಕಾದ್ಮೇಲೆ ಇದನ್ನ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಈ ಟೈಮಲ್ಲಿ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ ದಯವಿಟ್ಟು ಬಳಸಬೇಡಿ ಮಜ್ಜಿಗೆಗೆ, ಅದು ಅಷ್ಟು ಆರೋಗ್ಯಕರನೂ ಅಲ್ಲ, ಆದರೆ ದೇವರಿಗೆ ನೈವೇದ್ಯ ಇಟ್ಟರು ಅದು ಶ್ರೇಷ್ಠ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಜ್ಜಿಗೆ, ಈಗ ಮಜ್ಜಿಗೆ ಕೂಡ ರೆಡಿಯಾಗಿದೆ ದೇವರ ನೈವೇದ್ಯಕ್ಕೆ ಹಾಗೂ ನಾವು ಕುಡಿಯೋದಕ್ಕೆ ಕೂಡ. ಬನ್ನಿ ಈಗ ಲಾಸ್ಟ್ ಆ್ಯಂಡ್ ಫೈನಲ್ ಹೆಸರುಬೇಳೆ ಯಾವ ರೀತಿ ಮಾಡೋದು, ಹೆಸರುಬೇಳೆ ಕೋಸಂಬರಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ,
ಹೆಸರುಬೇಳೆ ಮಾಡೋದನ್ನು ಹೇಳ್ತೀನಿ ನಾನು ಯಾವ ರೀತಿ ಮಾಡಬೇಕು ಅಂತ. ಹಾಗೂ ಇದನ್ನು ನಾವು ಹಬ್ಬದ ದಿನವೇ ಮಾಡ್ಕೊಂಡು ತಿನ್ನಬೇಕು ಅಂತ ಏನಿಲ್ಲ. ನಿಮಗೆ ಬಾ ನಿಮ್ಮ ದೇಹ ಯಾವಾಗ ಉಷ್ಣತೆ ಜಾಸ್ತಿ ಆಗಿದೆ, ಬಾಡಿ ಹೀಟ್ ಆಗಿದೆ ಅನಿಸುತ್ತಲ್ಲ, ಹಾಗೆಲ್ಲ ಮಾಡ್ಕೊಂಡು ಕೂಡ ತಿನ್ಬೋದು ನೀವು. ಬನ್ನಿ ಈಗ ಬೇಕಾಗಿರೋ ಪದಾರ್ಥಗಳನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಹೆಸರುಬೇಳೆನ ನಾನು ಇಲ್ಲಿ ಎರಡು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ ನೋಡಿ. ಹೆಸರುಬೇಳೆ ನೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಈ ರೀತಿ ಪ್ರೆಸ್ ಮಾಡಿದ ತಕ್ಷಣವೇ ಬೇಳೆ ಕಟ್ಟಾಗಬೇಕು. ಆ ರೀತಿ ಆಗಿದೆ ಅಂದಾಗ ಇದು ನೆಂದಿದೆ ಅಂತ ಅರ್ಥ. ಹಾಗಾಗಿ ಎರಡು ಗಂಟೆಗಳ ಕಾಲ ಅಂದರೆ ಟೂ ಅವರ್ಸ್ ನೆನೆಸ್ಕೊಳ್ಬೇಕಾಗುತ್ತೆ ಹೆಸರುಬೇಳೆ. ನೆನೆಸ್ಕೊಂಡು ನೀರು ಬಸ್ದಿಟ್ಕೊಳ್ಳಿ. ಈಗ ಬೇಕಾಗಿರೋ ಪದಾರ್ಥಗಳನ್ನ ಹೇಳ್ತಾ ಹೋಗ್ತೀನಿ ಒಂದೊಂದೇ ಬನ್ನಿ ಸ್ನೇಹಿತರೆ. ಸೌತೆಕಾಯಿ ತೊಗೊಂಡಿದ್ದೀನಿ, ಎರಡು ಸೌತೆಕಾಯಿ. ನಾನು ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಹೆಸರುಬೇಳೆಗೆ ಎರಡು ಸೌತೆಕಾಯಿ. ಸೌತೆಕಾಯಿ ಕ್ಯಾರೆಟು ನಿಮ್ಮ ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ತಿನ್ಬೋದು ಅನಿಸುತ್ತೋ ಅಷ್ಟನ್ನು ಬಳಸ್ಕೊಳ್ಬೇಕಾಗುತ್ತೆ. ಒಂದು ದೊಡ್ಡ ಕ್ಯಾರೆಟ್ ತೊಗೊಂಡಿದ್ದೀನಿ, ಎರಡು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ನಿಂಬೆಹಣ್ಣು ಹಾಗೂ ಕಾಳು ಮೆಣಸಿನ ಪುಡಿ, ಹಸಿ ಕೊಬ್ಬರಿ, ಒಗ್ಗರಣೆಗೆ ಎಣ್ಣೆ ಹಾಗೂ ಸಾಸಿವೆ ಇಷ್ಟನ್ನು ಹಾಕ್ಕೊಳ್ಳಿ. ಇದ್ರ ಜೊತೆಯಲ್ಲಿ ನೀವು ಹಬ್ಬದ ದಿನ ಆಗಿರೋದ್ರಿಂದ ಮಾಮೂಲಿ ತಿನ್ನಲಿಕ್ಕೆ ನಿಮಗೆ ಟೇಸ್ಟಿಗೆ ಬೇಕು ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಬಳಸ್ಬೋದು. ಬೇಡ ಅನ್ನೋರು ಕಾಳು ಮೆಣಸು ಒಂದೇ ಸಾಕು. ಅಂದರೆ ಬಾಡಿ ಹೀಟ್ ಆಗಿದೆ, ತಂಪಾಗಬೇಕು ಅಂದ್ಕೊಂಡವರು ಹಸಿಮೆಣ್ಸಿನ್ಕಾಯಿ ಹಾಕೊಳ್ದೆ ಓನ್ಲಿ ಕಾ ಪೆಪ್ಪರ್ ಪೌಡ್ರ್ ಅಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡ್ರೆ ಸಾಕು. ಇಷ್ಟು ಪದಾರ್ಥಗಳನ್ನ ಹಾಕಿ ಇವಾಗ ಹೆಸರುಬೇಳೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಯಾವ ರೀತಿ ಮಾಡ್ತೀನಿ ಏನು ಅಂತ ನಿಮಗೆ ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಲ್ಲಿ ನಾವು ಸೌತೆಕಾಯಿನ ಕಟ್ ಮಾಡಿ ಹಾಕೊಳ್ಳೋಣ. ಅಂದರೆ ಸೌತೆಕಾಯಿನ ಯಾವಾಗಲೂ ಅಷ್ಟೇ ವಿಷ ತೆಗೆದು ಬಳಸಿ. ಎಲ್ಲ ಕಾಯಿ ಕಹಿ ಇರೋದಿಲ್ಲ, ಅಂದರೆ ಬಟ್ ಕೆಲವೊಂದು ಕಾಯಿಗಳು ಕಹಿ ಇರುತ್ತೆ. ಆಗ ನೀವು ಈ ರೀತಿ ಲೈ ಈ ರೀತಿ ಕಟ್ ಮಾಡಿ ಈ ರೀತಿ ಮಾಡಿಬಿಟ್ರೆ ಇದ್ರಲ್ಲಿ ವೈಟ್ ಬರುತ್ತಲ್ವ, ಅದೇ ಕಹಿ ಅಂಶ ಆಗಿರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ನೀವು ರೀತಿ ಕ್ಲೀನ್ ಮಾಡಿ ತೆಗ್ಕೊಂಡ್ಬಿಟ್ಟು ಬ್ಯಾಕ್ ಸೈಡ್ ಕೂಡ ಸೇಮ್ ಅದೇ ರೀತಿ ತೆಗೀರಿ. ನಾನು ಇದನ್ನ ಟೇಸ್ಟ್ ಮಾಡಿದ್ದೀನಿ ಅಂದರೆ ಟೇಸ್ಟ್ ಅಂದರೆ ಈ ತೋಟದ ಕಾಯಿ ನಾನು ಟೇಸ್ಟ್ ಮಾಡಿದ್ದೀನಿ, ಇದೇನು ಕಹಿ ಇಲ್ಲ, ಹಾಗಾಗಿ ನಾನು ಹಾಗೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೈ ಹುಷಾರು.
ಈ ರೀತಿ ಸಣ್ಣಗೆ ತರ್ದು ಯಾವ ರೀತಿ ಸಣ್ಣ ಸಣ್ಣಗೆ ನೀವು ಪೀಸಸ್ ಮಾಡ್ಕೊಳ್ಬೇಕಾಗುತ್ತೆ ಸೌತೆಕಾಯಿನ. ಸ್ನೇಹಿತರೆ, ದೇಹಕ್ಕೆ ಎಷ್ಟು ತಂಪು ಅಂದರೆ ಹೆಸರುಬೇಳೆ. ಹೆಸರುಬೇಳೆನ ನಾವು ನೀಟಾಗಿ ವಾಶ್ ಮಾಡಿ ತೊಳೆದು ನೆನೆಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೆನೆಸ್ಕೊಂಡಾದ್ಮೇಲೆ ಅದ್ರ ನೀರನ್ನ ನಾವು ಬಸಿಯೋ ಟೈಮಲ್ಲಿ ಅಂದರೆ ನೀಟಾಗಿ ಹೆಸರುಬೇಳೆ ತೊಳೆದು ನೆನೆಸಿಟ್ಟಿರಬೇಕು. ಆ ಥರ ತೊಳೆದು ನೆನೆಸಿಟ್ಟಿದ್ರೆ ಅದರ ನೀರು ಏನು ನಾವು ಬಸಿತೀರಿ ಅಲ್ವಾ ಕೊನೆಯಲ್ಲಿ, ಆ ನೀರನ್ನ ನಾವು ಸ್ವಲ್ಪ ಒಂದು ಕಲ್ಲು ಉಪ್ಪು ಹಾಕ್ಕೊಂಡು ಕುಡಿಯೋದ್ರಿಂದ ಬಾಡಿ ಎಷ್ಟೇ ಉಷ್ಣತೆಯಿಂದ ಕೂಡಿದ್ರೂ ಕೂಡ ಸಮ್ಮರ್ ಟೈಮಲ್ಲಿ ವಿಪರೀತ ಬಿಸಿಲಿರೋದ್ರಿಂದ ದೇಹ ತುಂಬಾ ಇದು ಹದ ಹದಗೆಟ್ಟಿರುತ್ತೆ. ಆ ಟೈಮಲ್ಲೆಲ್ಲ ನಾವು ಕುಡಿಯೋದ್ರಿಂದ ತುಂಬ ಹೆಲ್ತ್ ಹೆಲ್ಪ್ ಆಗುತ್ತೆ ದೇಹಕ್ಕೆ. ಮತ್ತು ಕಿಡ್ನಿ ಸ್ಟೋನು ಮತ್ತು ಉಷ್ಣ ಆ ರೀತಿ ಎಲ್ಲ ಆಗ್ತಿರುತ್ತೆ ಬಿಸಿಲಲ್ಲಿ ಸಮ್ಮರ್ ಟೈಮಲ್ಲಿ. ಆ ಟೈಮಲ್ಲೆಲ್ಲ ಆ ರೀತಿ ನೀವು ಕುಡೀರಿ, ಒಳ್ಳೇದಾಗುತ್ತೆ. ಅದ್ರ ಜೊತೆಲಿ ಹೆಸರುಬೇಳೆ ಕೂಡ ತಿಂದರೆ ದೇಹ ತಂಪಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನನ್ನ ನನ್ನ ಕಡೆಯಿಂದ ಅದೊಂದು ಸ್ಮಾಲ್ ಟಿಪ್ಸು. ಈ ರೀತಿ ಸೌತೆಕಾಯಿನೆಲ್ಲ ಸಣ್ಣಗೆ ಹೆಚ್ಕೊಂಡು ಸ್ನೇಹಿತರೆ, ಈಗ ಸೌತೆಕಾಯಿನ ಸಣ್ಣಗೆ ತರದಿಟ್ಟಿದ್ದೀನಿ. ಅದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಹಸಿ ಕ್ಯಾರೆಟ್ನ ಕೂಡ ತುರಿದು ಹಾಕ್ಕೊಳ್ತೀನಿ ಸ್ನೇಹಿತರೆ. ಕ್ಯಾರೆಟ್ನ ಯಾವಾಗ್ಲೂ ಸ್ವಲ್ಪ ದಪ್ಪನೇ ಆಗುತ್ತೆ. ಈ ರೀತಿ ತಗೊಂಡು ಬಾಯಿಗೆ ಅಲ್ಲಲ್ಲಿ ಕ್ಯಾರೆಟ್ ಸಿಗ್ತಿದ್ರೆ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ಆ ರೀತಿ ಹಾಕ್ಕೊಳ್ಳಿ. ಮಕ್ಕಳು ನಾವು ತರಕಾರಿ ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅನ್ನೋರು ಕೂಡ ಈ ರೀತಿ ಮಾಡಿಕೊಟ್ಟಾಗ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಟ್ರೈ ಮಾಡಿ ನೋಡಿ, ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು ಈ ಮೂರು ರೆಸಿಪಿ ಕೂಡ. ಅಂದರೆ ನೀರು ಮಜ್ಜಿಗೆ, ಹೆಸರುಬೇಳೆ, ಸೊ ಪಾನಕ ಮೂರನ್ನು ಕೂಡ ನಾನಿಲ್ಲಿ ಹೇಳ್ಕೊಟ್ಟಿದ್ದೀನಿ. ನನ್ನ ನನಗೆ ಗೊತ್ತಿರೋಷ್ಟು ಮಟ್ಟಕ್ಕೆ ಹೇಳ್ಕೊಟ್ಟಿದ್ದೀನಿ. ಅಂದರೆ ಶ್ರೀರಾಮನವಮಿ ಹಬ್ಬದ ದಿನ ಇದು ತುಂಬಾ ತುಂಬ ಇಷ್ಟವಾದದ್ದು. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಇದನ್ನು ಮಾಡಲೇಬೇಕು, ಹಾಗಾಗಿ ಮಾಡಿ. ಹಾಗೂ ನೀವು ಮಾಡೋ ಎಲ್ಲ ರೆಸಿಪಿಯಲ್ಲೂ ಕೂಡ ಮಿಸ್ ಮಾಡದೆ ಒಂದೆಲೆ ತುಳಸಿನ ಹಾಕಿ. ಯಾಕೆ ಅಂದರೆ ಶ್ರೀರಾಮಂಗೆ ಶ್ರೀ ತುಳಸಿ ಅಂದರೆ ಸಿಕ್ಕಾಪಟ್ಟೆ ಪ್ರಿಯವಾದದ್ದು. ಹಾಗಾಗಿ ನೀವು ಒಂದೆಲೆ ತುಳಸಿ ಹಾಕಿ ಅಂತ ಹೇಳ್ತೀನಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಖಂಡಿತ ನೆರವೇರುತ್ತೆ ಆ ರೀತಿ ಮಾಡಿದ್ರೆ. ಹಾಗಾಗಿ ನೀವು ಆ ರೀತಿ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಕ್ಯಾರೆಟ್ ಕೂಡ ತುರಿದಾಕಿದ್ದೀನಿ. ಕೊತ್ತಂಬರಿ, ಕ್ಯಾರೆಟ್ ಹಾಗೂ ಸೌತೆಕಾಯಿನ ಹಾಕಿದ್ದೀನಿ. ಈ ಟೈಮಲ್ಲಿ ನಾವು ಹೆಸರುಬೇಳೆ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಯಾವಾಗಲೂ ಅಷ್ಟೇ ಹೆಸರುಬೇಳೆಗೆ ಉಪ್ಪು ಕಮ್ಮಿನೇ ಇರಬೇಕು. ಖಾರ ಹಾಕ್ಕೊಳ್ತೀವಿ ನಾವು ಅನ್ನೋರು ಕೂಡ ಹೆಸರುಬೇಳೆಗೆ ಹಸಿಮೆಣಸಿನ್ಕಾಯಿ ಇಲ್ಲ ಒಂದು ಅಥವಾ ಎರಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೂ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಖಾರ ಅನಿಸುತ್ತೆ ನಮಗೆ ಹೆಸರುಬೇಳೆ. ಹೆಸರುಬೇಳೆ ಖಾರನ ತಗೊಳ್ಳೋದಿಲ್ಲ, ಹಾಗಾಗಿ ನೀವು ಖಾರನ ಕಮ್ಮಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಈ ರೀತಿ ಹೆಸರುಬೇಳೆನ ಎಲ್ಲ ಹಾಕಿದ್ದೀನಿ ನೋಡಿ. ಹಾಕ್ಬಿಟ್ಟು ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ. ಅದಕ್ಕೂ ಮುಂಚೆ ಸ್ವಲ್ಪ ಕಾಳುಮೆಣಸಿನ ಪುಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಪೆಪ್ಪರ್ ಪೌಡ್ರ್ ಹಾಕೋದ್ರಿಂದ. ಅಂದರೆ ಮನೇಲೇ ರೆಡಿ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂಗಡಿ ಪುಡಿಗಿಂತ ಮನೆಯಲ್ಲೇ ಟ್ರೈ ಹಾಕಿ ನೀವು ಅಂತ ಹೇಳ್ತೀನಿ ನಾನು. ಆ ರೀತಿ ಹಾಕಿ ಒಂದು ಸ್ವಲ್ಪ ಹೆಸರುಬೇಳೆ ಮಿಕ್ಕಿದೆ, ಹಾಗಾಗಿ ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಕೊಳ್ಳೋಣ ಬನ್ನಿ. ಈಗ ಒಗ್ಗರಣೆಗೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಸ್ನೇಹಿತರೆ, ಎಣ್ಣೆನೂ ಅಷ್ಟೇ ತುಂಬ ಏನು ಬಳಸೋಕೆ ಹೋಗಬೇಡಿ. ನಿಮಗೆ ಸಾಸಿವೆ ಹಾಗೂ ಕರಿಬೇವಿನ ಸೊಪ್ಪು ಮುಳುಗೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ನಾನು ಸ್ವಲ್ಪ ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಮುಂದೆನೇ ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಸಾಸಿವೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಒಳ್ಳೆ ಘಮ ಹಾಗೂ ಟೇಸ್ಟ್ ಎರಡೂ ಕೂಡ ಇರುತ್ತೆ ಸಾಸಿವೆಯಿಂದ ಕೂಡ. ಹಾಗಾಗಿ ಇಲ್ಲಿ ಇವಾಗ ಸಾಸಿವೆ ಚಿಟಪಟ ಅನ್ನಲಿ. ನೋಡಿ, ಸಾಸಿವೆ ಚಿಟಪಟ ಅಂತಿದೆ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ನೇಹಿತರೆ, ಇದರಲ್ಲಿ ಬೀಜ ತೆಗ್ದಿರೋಂತಹ ಜಸ್ಟ್ ಎರಡೇ ಎರಡು ಪೀಸು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅದು ಒಳ್ಳೆ ನೋಡಲಿಕ್ಕೆ ಒಳ್ಳೆ ಅಲಂಕಾರಕ್ಕೆ ಅಂತೀವಲ್ಲ ಹಾಗೆ. ಹಾಗೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಒಗ್ಗರಣೆ ರೆಡಿಯಾಗಿದೆ ಸ್ನೇಹಿತರೆ. ಈಗ ಒಗ್ಗರಣೆನ ನಾವು ಈ ಒಂದು ಹೆಸರು ಬೇಳೆಗೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಒಗ್ಗರಣೆ ಈ ರೀತಿ ಹಾಕ್ಕೊಂಡು ಈಗ ಇದನ್ನೆಲ್ಲ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಬೇಕು. ಇದೆಲ್ಲ ಎಲ್ಲ ಕೂಡ ಟೋಟಲ್ ಮಿಕ್ಸ್ ಆಗಬೇಕು ಸ್ನೇಹಿತರೆ. ಅಂದರೆ ಹೆಸರುಬೇಳೆ, ಸೌತೆಕಾಯಿ ಎಲ್ಲ ಏನೇನು ನಾವು ಹಾಕಿದ್ದೀರಲ್ವ ಎಲ್ಲ ಕೂಡ ಮಿಕ್ಸ್ ಆಗೋ ರೀತಿಯಲ್ಲಿ ಒಳ್ಳೆ ಒಂದು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಆಗಲೇ ನಾನು ನಿಮಗೆ ಹೇಳ್ದಾಗೆ ಒಗ್ಗರಣೆ ಸಹಿತ ಹಾಕಿದ್ದೀನಿ. ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ನೀವು ಯಾವಾಗಲೂ ಅಷ್ಟೇ ಬಳಸೋದಕ್ಕೂ ಮುಂಚೆ ಹಾಕ್ಕೊಳ್ಬೇಕಾಗುತ್ತೆ. ಮುಂಚೆನೇ ಹಾಕಿಟ್ಕೊಂಡ್ರೆ ಸೌತೆಕಾಯಿಯಲ್ಲೆಲ್ಲ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈಗ ಇಷ್ಟು ಹಾಕಾದ್ಮೇಲೆ ಇದರಲ್ಲಿ ಫೈನಲ್ ಟಚ್ಚು ಹಸಿಕಾಯಿ ಸ್ನೇಹಿತರೆ, ತುರ್ದಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಂಗೆ ಅಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಜಸ್ಟ್ ಮಿಕ್ಸಿಯಲ್ಲಿ ಹಾಕಿ ಒಂದು ಪುಡಿ ಮಾಡಿದ್ದೀನಿ ಅಷ್ಟೇ. ನೋಡಿ, ಈಗ ಇದಕ್ಕೆ ಹಸಿಕಾಯಿ ತುರಿ ಹಾಕ್ತೀನಿ. ಜಾಸ್ತಿ ಹೊತ್ತು ಇಟ್ಕೊಂಡು ತಿಂತೀವಿ ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸ್ಕಿಪ್ ಮಾಡಿ ಕಾಯಿನ, ಏಕೆಂದರೆ ಹಸಿಕಾಯಿ ಆಗಿರೋದ್ರಿಂದ ಬೇಗ ಅಳಸೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಸ್ಟ್ ನಾನು ಇಲ್ಲಿ ಕಾಲು ಹೋಳಷ್ಟು ಇಲ್ಲಿ ನಾನು ತೆಂಗಿನಕಾಯಿನ ಬಳಸಿದ್ದೀನಿ ಸ್ನೇಹಿತರೆ. ಈಗ ನೋಡಿ, ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ.
ಈಗ ಪೇಪರ್ ಗ್ಲಾಸಲ್ಲಿ ನಾನು ಪಾನಕ ಮಜ್ಜಿಗೆ, ಅಂದರೆ ಗ್ಲಾಸ್ಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಇಲ್ಲಿ ನೋಡಿ ಕಾಣ್ತಿದೆ ಅಂದ್ಕೊಳ್ತೀನಿ. ಪಾನಕ ಮಜ್ಜಿಗೆ ಎರಡನ್ನೂ ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಬೌಲಲ್ಲಿ ಹೆಸರುಬೇಳೆ ಕೂಡ ತೊಗೊಂಡಿದ್ದೀನಿ ಸ್ನೇಹಿತರೆ. ಏನು ಬೌಲ್ನ ಬಳಸ್ತೀವಿ ಅಲ್ವಾ, ಗ್ಲಾಸಾಗಲಿ ಬೌಲಾಗಲಿ ನಾವು ಎಂಜಿಲ್ ಮಾಡಿರಬಾರ್ದು, ಆ ರೀತಿ ಒಂದು ಗ್ಲಾಸ್ನ ತೊಗೊಬೇಕು. ಹಾಗಾಗಿ ಇಲ್ಲಿ ನಾನು ಪ್ಯಾಸ್ಟ್ ಪ್ಲಾಸ್ಟಿಕ್ ಗ್ಲಾಸ್ನ ಬಳಸಿದ್ದೀನಿ ಸ್ನೇಹಿತರೆ. ಹಾಗೂ ಇದನ್ನೆಲ್ಲ ತೊಗೊಂಡೀಗ ದೇವ್ರಿಗೆ ನೈವೇದ್ಯ ಇಡೋಣ. ಇದಕ್ಕೂ ಮುಂಚೆ ದೇವ್ರಿಗೆ ನೈವೇದ್ಯ ಇಡೋ ಪ್ರಸಾದದಲ್ಲಿ ಮಿಸ್ ಮಾಡದೆ ತಪ್ಪದೆ ನೀವು ಒಂದನ್ನು ಬಳಸಿ ಅಂತ ನಾನು ಹೇಳಿದ್ದೆ. ಏನಪ್ಪ ಅದು ಅಂದರೆ ತುಳಸಿ ಎಲೆ ಸ್ನೇಹಿತರೆ. ಎಲ್ಲದರಲ್ಲೂ ಕೂಡ ತುಳಸಿ ಎಲೆನ ಬಳಸಿ ನೋಡಿ. ಪಾನಕಕ್ಕೊಂದು ಎಲೆ, ಮಜ್ಜಿಗೆಯಲ್ಲಿ ಒಂದು ಎಲೆ ಹಾಗೂ ಹೆಸರು ಬೇಳೆಗೊಂದು ಎಲೆನ ಬಳಸಿದ್ದೀನಿ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.